મૈક્રો ફાઈનાન્સ લઈસન્સ રદ રદ્રો ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ರಾಷ್ಟ್ರೀಯ ಕಾರ್ಯಾಧ್ಯಕ್ಷನಾಗಿ ದಲಿತ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷನಾಗಿ ಇಲ್ಲಿ ನಡೆದಿರ್ತಕ್ಕಂಥ ಈ ಧರಣಿ ಸತ್ಯಾಗ್ರಹದ ಎಲ್ಲ ಮುಖಂಡರ ಸಮಕ್ಷಮದಲ್ಲಿ ಸಾವುಗಳ ಸೂತಕವು ರಾಜ್ಯವನ್ನು ಆವರಿಸಿದೆ ರಾಜ್ಯ ಸರ್ಕಾರದ ಎಚ್ಚರಿಕೆ ಅನ್ನೋ ಘೋಷಣೆ ಅಡಿಯಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಈ ದಿನ ಫ್ರೀಡಂ ಪಾರ್ಕ್ ಅಲ್ಲಿ ಧರಣಿ ಸತ್ಯಾಗ್ರಹವನ್ನು ಆರಂಭಿಸಿದೆ ಈ ಧರಣಿ ಸತ್ಯಾಗ್ರಹ ಈ ಪ್ರತಿಭಟನೆ ಎಲ್ಲಿವರೆಗೂ ಹೋಗುತ್ತೆ ಅಂತ ಹೇಳಿದ್ರೆ ರಾಜ್ಯದಲ್ಲಿ ರಾಜ್ಯದ ನಾಗರಿಕರಿಗೆ ಆವರಿಸಿರ್ತಕ್ಕಂಥ ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಹಾವಳಿ ನಿಲ್ಲುವರಿಗೆ ಈ ಹೋರಾಟ ಮುಂದುವರಿಯುತ್ತೆ ಮೂರು ಬೇಡಿಕೆಗಳನ್ನ ಇಟ್ಕೊಂಡಿದ್ದೀವಿ ಏನು ಕಿರುಸಾಲ ಕಂಪನಿಗಳು ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಏನಿದಾವೆ ಇವುಗಳ ಸಾಲದ ಶೂಲಕ್ಕೆ ಅಮಾಯಕರೆಲ್ಲ ಇವತ್ತು ಬಲಿಯಾಗ್ತಾ ಇರ್ತಕ್ಕಂಥದ್ದು ವಿಶೇಷವಾಗಿ ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲೇ ಅತಿ ಹೆಚ್ಚಿನ ಸಂಖ್ಯೆಯ ಸಾವುಗಳು ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಇವತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರಾಜ್ಯ ಸರ್ಕಾರವನ್ನ ಎಚ್ಚರಗಳಿಸತಕ್ಕಂತಹ ಹೋರಾಟಕ್ಕೆ ಕರೆ ಕೊಟ್ಟಿದೆ ಒಂದು ಸಂತ್ರಸ್ತ ಕುಟುಂಬಗಳಿಗೆ ತಲಾ ಒಂದು ಕೋಟಿ ರೂಪಾಯಿ ಪರಿಹಾರ ಕೊಡಲೇಬೇಕು ಎರಡನೇದು ಯಾವ ಸಾಲದ ಕಿರುಕುಳಕ್ಕೆ ಜನ ಸತ್ತಿದಾರೋ ಅಂತ ಕಂಪನಿಗಳ ಪರವಾನಗಿಯನ್ನ ರದ್ದು ಮಾಡಬೇಕು ಮೂರನೇದು ಈ ಮೈಕ್ರೋ ಫೈನಾನ್ಸ್ ಕಿರುಕುಳ ನಿಲ್ಲಬೇಕಂತ ಹೇಳಿದ್ರೆ ಸಾಲ ಮನ್ನಾ ಮಾಡತಕ್ಕಂತ ಕೆಲಸ ಆಗಲೇಬೇಕು ಇದು ರಾಜ್ಯ ಸರ್ಕಾರದಿಂದ ಅಂತ ಅಂತೇಳಿ ಒತ್ತಾಯ ಮಾಡುವಂತಹ ಇವತ್ತಿನ ಈ ಧರಣಿ ಹೀಗೇನೆ ಇಡೀ ರಾಜ್ಯದಾದ್ಯಂತ ಹೋರಾಟಕ್ಕೆ ಕರೆ ಕೊಡ್ತಾ ಇದ್ದೀವಿ ಯಾರು ಸಂತಸಿಸ್ತಿದ್ದೀರೋ ಅವರೆಲ್ಲರೂ ಕೂಡ ಕೈ ಜೋಡಿಸಿ ಈ ಹೋರಾಟಕ್ಕೆ ಯಶಸ್ಸು ತಂದು ಕೊಡ್ಬೇಕಂತ ಹೇಳಿ ವಿನಂತಿ ಮಾಡ್ತಾ ಇದ್ದೀನಿ ಈ ಮೂಲಕ ನಾನು ಇನ್ನ ಉಳಿದಂತ ಸಾಲುಗಾರ ಏನಿದ್ದಾರೆ ನಿಮ್ ಮನೆ ಮುಂದೆ ಕಂಪನಿಗಳು ಬಂದು ನಿಮ್ಗೆ ಹಿಂಸೆ ಕೊಟ್ರೆ ನಿಮ್ ಮೇಲೆ ದೌರ್ಜನ್ಯ ಮಾಡಿದ್ರೆ ನೀವು ಪ್ರತಿಯಾಗಿ ಅವರನ್ನ ಕಂಬಕ್ಕೆ ಕಟ್ಟಾಕಿ ಪೊಲೀಸ್ ಠಾಣೆಗೆ ದೂರ್ ಕೊಡ್ತಕ್ಕಂತ ಕೆಲಸ ಅಂತ ಹೇಳಿ ನಾನು ಎಲ್ಲಾ ಸಾಲುಗಾರರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ ನೀವು ಸಾಯೋದಕ್ಕಿಂತ ನಿಮಗೆ ತೊಂದರೆ ಕೊಟ್ಟಿರ್ತಕ್ಕಂತ ಈ ಕಿರುಸಾಲ ಕಂಪನಿಗಳಿಗೆ ತೊಂದರೆ ಕೊಡ್ತಕ್ಕಂಥ ಕೆಲಸ ಅಲ್ಲದೆ ಇದ್ರು ನಿಮ್ಮ ಆತ್ಮ ರಕ್ಷಣೆಗೆ ಈ ಹೋರಾಟ ಮಾಡಲೇಬೇಕು ನಾವು ಕರೆ ಕೊಡ್ತಾ ಇದ್ದೀವಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಯಾರು ಬಂದು ಸಾಲ ಕೇಳ್ತಾರೋ ಸಾಲ ಕೇಳೋದ್ರಲ್ಲಿ ಸಮಸ್ಯೆ ಇಲ್ಲ ಕಿರುಕುಳ ಕೊಡ್ತಾರೋ ಹಿಂಸೆ ಕೊಡ್ತಾರೋ ಅವರನ್ನ ಅದೇ ಮನೆಯ ಕಂಬ ಕಟ್ಟಾಕಿ ಪೊಲೀಸ್ ಠಾಣೆಯಲ್ಲಿ ದೂರ ಹೇಳಿ ನಾವು ಈ ಮೂಲಕ ವಿನಂತಿ ಮಾಡ್ತಾ ಇದೀವಿ ಜಿಂದಾಬಾದ್ ಮೈಸೂರು ಬೈಡಸ್ ವೈಸಿ ಕೂಡ ಬೇಕು ಬರುವ ಮೈತ್ರಿ ವೈಸಿ ಕೂಡ ಆಗಲ ಬೇಕು ಸದ್ದು ಮಾಡಿದಾಗ ರಾಜ್ಯ ಸರ್ಕಾರಕ್ಕೆ ದಿಕ್ಕಾಗದ್ದು ಮಾಡಿದಾಗ ರಾಜ್ಯ ಸರ್ಕಾರಕ್ಕೆ ದಿಕ್ಕಾಗ ಜಿಂದಾಬಾದ್